ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಒಂದು ಮೀನಿನ ಕತೆ ಕೌಶಲ್ಯ ಜೊತೆ. ಏನಪ್ಪ ಇದು ಹಿಂಗೆ ಹೇಳ್ತಿದ್ದೀರಾ ಅಂತ ಅಂದ್ಕೊತಿದ್ದೀರಾ? ನಮ್ಮಪ್ಪ ಹೊಳೆ ಮೀನು ಅಂತ ಹೇಳಿ ಮೀನು ತೊಗೊಬಂದಿದ್ರು. ಕ್ಲೀನ್ ಮಾಡೋಕ್ಕೆ ಅಯ್ಯೋ ಇದನ್ನು ಕ್ಲೀನ್ ಮಾಡಬೇಕಾ ಅಂತ ಹೇಳಿ ನಾನು ನಮ್ಮಮ್ಮ ಯೋಚನೆ ಮಾಡ್ತಾಯಿದ್ವಿ. ಅಷ್ಟೊತ್ತಿಗೆ ಪಕ್ಕದ ಮನೇಲಿರೋ ಕೌಶಲ್ಯ, ಅಯ್ಯೋ ಅದಕ್ಕೇನಂತೆ ನಾನು ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಆ ಮೀನು ನಮ್ಮ ಕೈಯಿಂದ ಅವ್ರ ಕೈಗೆ ಟ್ರಾನ್ಸ್ಫರ್ ಆಯಿತು. ಸೊ ಅವರು ಮೀನನ್ನು ಏನು ಅಂದ್ಕೊಂಡ್ರೋ ಗೊತ್ತಿಲ್ಲ, ಎಂಥ ಸ್ಪೀಡಾಗಿ ಕ್ಲೀನ್ ಮಾಡಿದ್ರು ಅಂದರೆ ನಾವು ನೋಡಿ ನೋಡ್ತಿದ್ದಂಗೆ ಅದ್ರ ಮೇಲ್ಗಡೆ ಇರೋ ಹುರ್ಪೆನೂ ಕ್ಲೀನಾಗಿ ಹೋಗಿತ್ತು. ಆದರೆ ಈ ಹೊಲ್ಸು ಸ್ಮೆಲ್ ಮಾತ್ರ ಹೋಗಲ್ಲ. ಅದರಲ್ಲೂ ಕೆಲವು ಫಿಶಸ್ ಅಷ್ಟೇ, ಎಲ್ಲ ಫಿಶಸ್ಸು ಅಂತಲೂ ಹೇಳೋಕ್ಕಾಗಲ್ಲ. ಆದರೂ ನಾವು ತಿನ್ನೋದು ಬಿಡಲ್ಲ. ಫೈನಲಿ ಅದನ್ನು ಕ್ಲೀನ್ ಮಾಡ್ತಿದ್ದಾಗ ನಾನು ಸುಮ್ಮನೆ ಕೇಳ್ತಾ ಇದ್ದೆ, ಏನು ಮೀನಿದು ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಅಯ್ಯೋ ಇದು ನಿಮಗೆ ಗೊತ್ತಿಲ್ವಾ, ಗೌರಿ ಮೀನು ಅಂತ. ಸೊ ನೀವು ಈ ಫಿಶಿಗೆ ಏನಂತ ಕರಿತೀರ ಅನ್ನೋದು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಅವ್ರು ಅದನ್ನು ಕುಯ್ತಾ ಇರೋದು ನೋಡಿದ್ರೆ ನನಗೆ ಬೇಜಾರಾಗ್ತಿತ್ತು, ಯಾವುದೋ ಸಿಟ್ಟನ್ನು ನಮ್ಮ fish ಮೇಲೆ ತೋರಿಸ್ತಿದ್ದಾರೇನೋ ಅಂತ ಅಂದ್ಕೊಂಡು. ಬಟ್ ನಮಗೆ ಅದು ರೆಡಿ ಮಾಡಿದ್ರೆ ಸಾಕಾಗಿ ಹೋಗಿತ್ತು. ಸೊ ಹಾಗಾಗಿ ಅಲ್ಲೇ ನಿಂತ್ಕೊಂಡು ಫಿಶ್ನ ಕ್ಲೀನ್ ಮಾಡೋದನ್ನ ನೋಡ್ತಿದ್ದೆ. ಹಾಗಂತ fish ಕ್ಲೀನ್ ಮಾಡೋಕ್ಕೆ ನನಗೆ ಬರಲ್ಲ ಅಂತೇನಲ್ಲ, ನನಗೆ ಬರುತ್ತೆ. ಆದರೆ ನಾನು ಕ್ಲೀನ್ ಮಾಡಿದ್ರೆ ವೀಡಿಯೋ ಮಾಡೋಕ್ಕಾಗಲ್ವಲ್ಲ, ಸೆಲ್ಫಿಶ್ ಥರ ಯೋಚನೆ ಮಾಡಿ. ಅವ್ರು ಕ್ಲೀನ್ ಮಾಡಿದ್ರೆ ಅಟ್ಲೀಸ್ಟ್ ನಾನು ವೀಡಿಯೋ ಮಾಡ್ಬೋದು, ಫಿಶ್ನ ಹೇಗೆ ಕ್ಲೀನ್ ಮಾಡ್ತಾರೆ ಅಂತ ಹಾಕ್ಬೋದು ಅನ್ನೋದಕ್ಕೋಸ್ಕರ ಅವ್ರ ಕೈಲೇ ಈ ಫಿಶ್ನ ಕೊಟ್ಟೆ. ಅವ್ರ ಕೈಲಿ fish ಕ್ಲೀನ್ ಆಗ್ತಿದೆ. ಫಿಶ್ಶು ಫಿಶ್ಶು ಅಂತ ಹೇಳಿ ಒಂದು ಫಿಶ್ಶಿನ ಕತೆ ಹೇಳೋಣ ಅಂತ ಹೇಳೋಕ್ಕೇನೋ ನಾನು ರೆಡಿ, ಕೇಳೋಕೆ ನೀವು ರೆಡಿ ತಾನೆ? ಒಂದು ಕೊಳದಲ್ಲಿ ಮೂರು ಮೀನುಗಳಿತ್ತಂತೆ. ಒಂದು ಬುದ್ಧಿವಂತ ಮೀನು, ಎರಡನೇದು ಕಾಮಿಡಿಯನ್ನು ಅಂದರೆ ಹಾಸ್ಯ ಪ್ರಜ್ಞೆ ಇರುವಂಥ ಒಂದು ಮೀನು, ಮೂರನೇದು ದೊಡ್ಡ ಸೋಂಬೇರಿ ಮೀನು. ಸೊ ಒಂದು ಸಲ ಮೂರು ಜನನೂ ಹೀಗೆ ಆಟ ಆಡ್ಕೊಂಡು ಈಜಾಡ್ಕೊಂಡಿದ್ದಾಗ ಮೀನುಗಾರರು ಬಂದ್ರಂತೆ. ಅವರು ನಾಳೆ ಬಂದು ಮೀನನ್ನು ಹಿಡಿಯೋಣ ಈ ಕೊಳದಲ್ಲಿ ಅಂತ ಹೇಳಿದ್ರಂತೆ. ಇದನ್ನು ಬುದ್ಧಿವಂತ ಮೀನು ಕೇಳಿಸ್ಕೊಂಡು ಆ ಫ್ರೆಂಡ್ಸಿಗೆ, ಅಂದರೆ ಉಳಿದಿರೋ ಇಬ್ಬರು ಫ್ರೆಂಡ್ಸಿಗೂ ಹೇಳ್ತಂತೆ, ಹೀಗೆ ನಾಳೆ ಬರ್ತಾ ಇದ್ದಾರೆ ಮೀನುಗಾರರು ಬಲೆ ಬೀಸಿ ನಮ್ಮನ್ನು ಹಿಡ್ಕೊಂಡು ಹೋಗೋಕ್ಕೆ, ಹಾಗಾಗಿ ನಾವಿಲ್ಲಿಂದ ತಪ್ಪಿಸ್ಕೊಳೋದು ಒಳ್ಳೆಯದು, ನಾನಂತೂ ಇಲ್ಲಿಂದ ತಪ್ಪಿಸ್ಕೊತೀನಿ ಅಂತ ಹೇಳ್ತಂತೆ ಬುದ್ಧಿವಂತ ಮೀನು.
ಅದಕ್ಕೆ ಹಾಸ್ಯ ಪ್ರಜ್ಞೆ ಇರೋ ಮೀನು ಹೇಳ್ತಂತೆ, ನಾನು ಇಲ್ಲಿಂದ ಎಲ್ಲಿಗೂ ಬರಲ್ಲ, ನಾನೇನಾದರೂ ಟ್ರಿಕ್ಸ್ ಉಪಯೋಗಿಸಿ ನಾನು ಅವರಿಂದ ಅಂತೂ ತಪ್ಪಿಸ್ಕೊತೀನಿ ಅಂತ ಹೇಳ್ತಂತೆ. ಆದರೆ ಮೂರನೇ ಸೋಂಬೇರಿ ಮೀನು ಹೇಳ್ತಂತೆ, ಅಯ್ಯೋ ನನ್ನವ್ರು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ, ನನ್ನನ್ನು ನನ್ನ ಅದೃಷ್ಟ ಕಾಪಾಡುತ್ತೆ ಅಂತ ಹೇಳ್ತಂತೆ. ಮಾರನೇ ದಿನ ಮೀನುಗಾರರು ಬಲೆ ಜೊತೆಗೆ ಕೊಳದ ಹತ್ರ ಬಂದ್ರಂತೆ. ಅದರಲ್ಲಿ ಬುದ್ಧಿವಂತ ಮೀನು ಆಲ್ರೆಡಿ ಆ ಒಂದು ಕೊಳದಿಂದ ತಪ್ಪಿಸ್ಕೊಂಡು ಹೋಗಿತ್ತು. ಇನ್ನುದ್ದಿದ್ದು ಹಾಸ್ಯ ಪ್ರಜ್ಞೆ ಮೀನು ಮತ್ತು ಸೋಂಬೇರಿ ಮೀನು. ಹಾಸ್ಯ ಪ್ರಜ್ಞೆ ಮೀನು ಏನು ಮಾಡ್ತು, ಬಲೆಯಲ್ಲಿ ಸಿಕ್ಕಾಕೊಂಡು ಕೂಡಲೇ ಸತ್ತಂಗೆ ನಟನೆ ಮಾಡ್ತಂತೆ. ಮೀನುಗಾರರು ಓ ಇದು ಸತ್ತೋಗ್ಬಿಟ್ಟಿದ್ಯಲ್ವಾ ಅಂತ ಹೇಳಿ ಅದನ್ನು ತೆಗೆದು ಆ ಕಡೆ ಎಸ್ದ್ಬಿಟ್ರು. ಮೂರನೇದು ಸೋಂಬೇರಿ ಮೀನು. ಇದೇನು ಮಾಡ್ತು, ಸೋಂಬೇರಿ ಅಲ್ವಾ, ಹಾಗಾಗಿ ಅದೃಷ್ಟ ಕಾಪಾಡುತ್ತೆ ಅಂತ ಹೇಳಿ ಬಲೆಯಲ್ಲೇ ಹೊರಡೋಕ್ಕೆ ಸ್ಟಾರ್ಟ್ ಮಾಡ್ತಂತೆ. ಕೊನೆಗೂ ಆ ಬಲೆಯಿಂದ ಹೊರಗೆ ಬರೋಕ್ಕಾಗದೆ ಆ ಬಲೆಯಲ್ಲಿ ಸಿಕ್ಕಾಕೊಂಡು ಪ್ರಾಣ ಬಿಡ್ತಂತೆ. ಸೊ ನೀತಿ ಏನು ಅಂತ ಹೇಳಿದ್ರೆ, ಸಮಸ್ಯೆ ಏನಾದರೂ ಬಂದಾಗ ಸೋಂಬೇರಿತನ ಮಾಡದೆ ಬುದ್ಧಿ ಮತ್ತು ಹಾಸ್ಯವನ್ನು ಬಳಸಿ ಪರಿಹಾರವನ್ನು ಕಂಡ್ಕೋಬೇಕು ಅಥವಾ ಹುಡುಕಬೇಕು. ಅದನ್ನು ಬಿಟ್ಟು ಅಯ್ಯೋ ಆದ್ರಾಯಿತು ನಮ್ಮ ಅದೃಷ್ಟ ಕಾಪಾಡುತ್ತೆ ಅಂತ ಹೇಳಿ ನಾವು ಸೋಂಬೇರಿತನ ಮಾಡಿದ್ರೆ ಮೂರನೇ ಮೀನು ಥರ ವಿಲವಿಲ ಅಂತ ಹೇಳಿ ಸಮಸ್ಯೆ ಒಳಗಡೆ ಸಿಕ್ಕಾಕೊಂಡು ಒದ್ದಾಡಬೇಕಾಗತ್ತೆ. ಹಾಗಾಗಿ ಪ್ರತಿ ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ, ಅದನ್ನು ನಾವು ಹುಡುಕಬೇಕು. ಮೀನೇನೋ ರಿಪೇರಿ ಆಯಿತು, ನಮ್ಮಪ್ಪ ಅಂಗಳಕ್ಕೆಲ್ಲ ನೀರು ಹಾಕಿದ್ರು, ಗುಡಿಸೋ ಕೆಲಸ ನಮ್ಮದಾಯಿತು. ಸೊ ಅಂಗಳ ಎಲ್ಲ ಗುಡಿಸಿ fish ಕ್ಲೀನ್ ಮಾಡ್ಕೊಂಡು ಒಳಗಡೆ ತೊಗೊಂಡೋಗಿದ್ರು. ಅದಕ್ಕೆ ಖಾರ ಹಚ್ಚೋ ಕೆಲಸ ನಮ್ಮಮ್ಮಂದು. ಸೊ ಎಲ್ಲ ಫಿಶ್ಶಿಗೆ ಖಾರ ಹಾಕಿದ್ರು. ನಮ್ಮ ಕಡೆ ಜಾಸ್ತಿ ಈ fish ಮಸಾಲ ಎಲ್ಲ ಬಳಸಲ್ಲ, ಖಾರ ಪುಡಿ, ಉಪ್ಪು, ಅರಿಶಿನ ಪುಡಿ, ಹುಳಿ ಅಷ್ಟೇ ಹಾಕೋದು ನಾವು. ಸೊ ಒಂದೆರಡು ಅವರ್ ಮ್ಯಾರಿನೇಟ್ ಮಾಡಿ ತವಾದಲ್ಲಿ ಫಿಶ್ನ ಬೇಯಿಸಿದ್ವಿ. ನೋಡ್ತಿರ್ಬೋದು ಹೇಗೆ ಬೇಯ್ತಾ ಇದೆ ಅಂತ ಹೇಳಿ. fish ಕೂಡ ಯೋಚನೆ ಮಾಡ್ತಿರ್ಬೋದು, ನಾನು ಯಾರ್ಯಾರ ಬಾಯಿಗೆ ಹೋಗ್ತೀನೋ ಗೊತ್ತಿಲ್ಲ ಅಂತ ಹೇಳಿ. ಫೈನಲಿ ಎರಡು fishfry ಮಾತ್ರ ನನ್ನ ಹೊಟ್ಟೆಗೆ ಹೋಯಿತು. ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಒಂದು ಮೀನಿನ ಕತೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.